ಇದು ಬೃಹತ್ ಪೌರಾಣಿಕ ಕಥೆಯಾದ ಬ್ರಹ್ಮದೇವರ ಜನ್ಮ ಮತ್ತು ಶಾಪ. ವಿಷ್ಣುದೇವರು ಶೇಷನ ಮೇಲೆ ಯೋಗ ನಿದ್ರೆಯಲ್ಲಿ ಇದ್ದರು. ಅವರ ನಾಭಿಯಿಂದ ಅದ್ಭುತ ಕಮಲವು ಹುಟ್ಟಿತು. ಆ ಕಮಲದೊಳಗಿನಿಂದ ನಾಲ್ಕು ತಲೆಯ ಬ್ರಹ್ಮ ಜನಿಸಿದರು. ಬ್ರಹ್ಮನು ಈ ಜಗತ್ತಿನ ಎಲ್ಲಾ ಜೀವಿಗಳನ್ನು, ದೇವತೆ, ಮಾನವರು, ಪ್ರಾಣಿ, ಸಸ್ಯ ಎಲ್ಲವನ್ನೂ ನಿರ್ಮಿಸಿದನಂತೆ. ಸೃಷ್ಟಿಯಲ್ಲಿ ಅಹಂಕಾರ ಹೆಚ್ಚಿದ ಬ್ರಹ್ಮನು ತಾನೇ ಮೂಲ ಎಂದು ಭಾವಿಸಿ ವಿಷ್ಣು ಮತ್ತು ಶಿವರನ್ನು ತಳಹದಿಯಲ್ಲಿ ಇಟ್ಟನು. ಶಿವ ಮತ್ತು ವಿಷ್ಣು ಇಬ್ಬರಿಗೂ ಯಾರು ಶ್ರೇಷ್ಠ ಎಂಬ ಪ್ರಶ್ನೆ ಮೂಡಿತು. ಶಿವನು ಅಗ್ನಿಸ್ತಂಭ ರೂಪದಲ್ಲಿ ಎತ್ತರದ ಕಂಬವಾಗಿ ಅನಂತಕ್ಕೇರಿದರು. ವಿಷ್ಣು ಹಂದಿ ರೂಪದಲ್ಲಿಯೇ ಆ ಕಂಬದ ಮೂಲ ಹುಡುಕಲು ಕೆಳಗೆ ಹೋದನು. ಬ್ರಹ್ಮ ಹಂಸರೂಪದಲ್ಲಿ ಮೇಲಕ್ಕೆ ಹಾರಿದನು. ವಿಷ್ಣು ಕೊನೆಗೆ ಶರಣಾದರೆ ಬ್ರಹ್ಮ ಸುಳ್ಳು ಹೇಳಿದ, ತುದಿಯನ್ನು ಕಂಡಿದ್ದೇನೆ ಎಂದನು. ಶಿವನು ಕೋಪಗೊಂಡು ಬ್ರಹ್ಮನಿಗೆ ಶಾಪ ಕೊಟ್ಟನು. ನೀನು ಸುಳ್ಳು ಹೇಳಿದೆಯೇ, ಜಗತ್ತಿನಲ್ಲಿ ನಿಕಟ ಭಕ್ತಿ ಪೂಜೆ ಅಥವಾ ದೊಡ್ಡ ದೇವಸ್ಥಾನಗಳಿದ್ದೇ ಇರದು. ಇದರಿಂದ ಬ್ರಹ್ಮನ ಪೂಜೆ ವಿರಳವಾಗಿದೆ. ಶಿವ, ವಿಷ್ಣು, ದೇವಿಯವರ ಸಾವಿರಾರು ಮಂದಿರಗಳಿದ್ದರೂ ಬ್ರಹ್ಮನ ಮಂದಿರ ಬಹಳ ಕಡಿಮೆ. ಪ್ರಸಿದ್ಧವಾದದು ರಾಜಸ್ಥಾನದ ಪುಷ್ಕರ್ನಲ್ಲಿ ಬಿರುವ ಬ್ರಹ್ಮ ಮಂದಿರ. ಇದು ಭಾರತದಲ್ಲಿ ಇರುವ ಕೆಲವೇ ಬ್ರಹ್ಮ ದೇವಾಲಯಗಳಲ್ಲಿ ಪ್ರಸಿದ್ಧವಾದುದು. ಇಲ್ಲಿನ ಪುಷ್ಕರ್ ಸರೋವರ ಮತ್ತು ಕಾರ್ತಿಕ ಪೂರ್ಣಿಮೆ ಉತ್ಸವ ವಿಶೇಷ ಆಕರ್ಷಣೆಯಾಗಿವೆ. ಪುರಾಣ ಪ್ರಕಾರ ಬ್ರಹ್ಮನ ಶಾಪಕ್ಕೆ ಈಗ ದೇಶಾದ್ಯಂತ ಅವನಿಗೆ ದೇವಾಲಯಗಳ ಕೊರತೆ. ವಿಶ್ವ ಸೃಷ್ಟಿಗೆ ಮಾನಸಪುತ್ರೆಯಾಗಿ ಸರಸ್ವತಿಯನ್ನು ಸೃಷ್ಟಿಸಿದನು. ಅವಳ ರೂಪದ ಸೌಂದರ್ಯ, ಜ್ಞಾನದಿಂದ ಸ್ವತಃ ಆಕರ್ಷಿತನಾದನು. ಕೆಲ ಪುರಾಣಗಳಲ್ಲಿ ಬ್ರಹ್ಮನು ಸರಸ್ವತಿಯನ್ನೇ ಪತ್ನಿಯಾಗಿ ಯಾವ ಕಾರಣಕ್ಕಾಗಿ ಅಥವಾ ಯಜ್ಞ ಪೂರ್ಣತೆಗೆ ಮದುವೆಯಾಗಲು ಯತ್ನಿಸಿದ್ದೆಂದು ಉಲ್ಲೇಖವಿದೆ. ಈ ನಡೆಗೆ ದೇವತೆಗಳು, ವಿಶೇಷವಾಗಿ ವಿಷ್ಣು ಹಾಗೂ ಶಿವ ವಿರೋಧ ವ್ಯಕ್ತಪಡಿಸಿದರು. ಶಿವನು ಬ್ರಹ್ಮನ ಈ ಅಭಿಲಾಷೆಗೆ ತೀವ್ರವಾಗಿ ಕೋಪಗೊಂಡು ಕೆಲವು ಕಥೆಗಳಲ್ಲಿ ಶಾಪ ನಮೂದಿಸಿದೆಂದು ಹೇಳಲಾಗಿದೆ. ಇದರ ಪರಿಣಾಮವಾಗಿ ಬ್ರಹ್ಮನ ಪೂಜೆ ಸಮಾರಂಭಗಳು ಬಹಳ ಕಡಿಮೆಯಾಗಿವೆ. ಭಾರತದಲ್ಲಿ ಪುಷ್ಕರ, ರಾಜಸ್ಥಾನದಲ್ಲಿರುವ ದೇವಸ್ಥಾನ ಅತ್ಯಂತ ಪ್ರಸಿದ್ಧವಾದದ್ದು. ಜನರು ಸರಸ್ವತಿಯನ್ನೇ ಪ್ರಧಾನವಾಗಿ ವಿದ್ಯಾದೇವಿಯಾಗಿ ಆರಾಧಿಸ್ತಾರೆ.